ಎಲ್ರಿಗೂ ನಮಸ್ತೆ. Navya deviprasad YouTube ಚಾನಲ್ಗೆ ತಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಯಾರೆಲ್ಲ ನನ್ನ ಪೇಜಿನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ನೋಡ್ಕೊಂಡು ಬರೋಣ.
ನೋಡಿ, ಇದು ಹಲಸಿನ ಹಣ್ಣಿನ ಬೀಜ ಇದು. ಸೊ ಇದು ಹಲಸಿನ ಹಣ್ಣಿನ ಬೀಜವನ್ನು ನಾವು ಯಾವುದಕ್ಕೆ ಸೇರಿಸಿ ಪದಾರ್ಥ ಮಾಡಿದರೆ ತುಂಬ ಚೆನ್ನಾಗಾಗ್ತದೆ ಅಂತೇಳಿ, ಇದು ಯಾವುದಕ್ಕೆ ತುಂಬ ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳಿದರೆ ಬಸಳೆ. ಬಸಳೆ ಮತ್ತು ಹಲಸಿನ ಬೀಜ ಹಾಕಿ ನಾವು ಪದಾರ್ಥ ಮಾಡಿದರೆ ತುಂಬ ಟೇಸ್ಟ್ ಆಗ್ತದೆ. ಅಷ್ಟೇ ಅಲ್ಲ, ಈ ಬಸಳೆ ಪದಾರ್ಥ ಮಾಡುವಾಗ ನಾವು ಅದಕ್ಕೆ ಒಂದು ಮುಖ್ಯವಾದದನ್ನು ಹಾಕಲೇಬೇಕು. ಅದು ಹಾಕಿದರೆ ತುಂಬ ಚೆನ್ನಾಗಾಗ್ತದೆ. ಅದು ಯಾವುದು ಅಂತ ಹೇಳಿ, ಅದರ ಸೀಕ್ರೆಟ್ ಏನು ಅಂತ ಹೇಳಿ ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸಿಕೊಡ್ತೇನೆ. ನೋಡಿ, ಹಲಸಿನ ಬೀಜ ಎಲ್ಲ ಕಟ್ ಮಾಡಿ ಆಯಿತು, ತುಂಬ ಕ್ಲೀನ್ ಆಯಿತು. ಇನ್ನು ನಾವು ಬಸಳೆ ಕಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ನಾವು ಯಾವ ರೀತಿ ಸಾಂಬಾರು ಮಾಡಬೇಕಾದ್ರೆ ಅದಕ್ಕೆ ಎಷ್ಟೆಷ್ಟು ನಾವು ಮೆಣಸಾಗಿರ್ಬೋದು, ಕೊತ್ತಂಬರಿ, ಜೀರಿಗೆ ಇದನ್ನೆಲ್ಲ ಎಷ್ಟೆಷ್ಟು ತಗೊಳ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೇನೆ. ಬನ್ನಿ, ಇವಾಗ ತೆಂಗಿನಕಾಯಿ ತಗೊಂಡೆ. ಇವಾಗ ತೆಂಗಿನಕಾಯಿಯನ್ನು ಕಟ್ ಮಾಡಿ ಅದನ್ನು ತುರಿಬೇಕು. ಕೆಲವೊಬ್ಬರು ಟೊಮೆಟೊ ಹಾಕಲ್ಲ, ಇನ್ನು ಕೆಲವರು ಟೊಮೆಟೊ ಹಾಕ್ತಾರೆ. ಸೊ ನಾನು ಟೊಮೆಟೊ, ನೀರುಳ್ಳಿ ಎರಡೂ ಕೂಡ ಹಾಕ್ತೇನೆ. ಅದು ಕೂಡ ಕಟ್ ಮಾಡಿ ಇಟ್ಕೊಳ್ಬೇಕು. ಮೆಣಸು, ಕೊತ್ತಂಬರಿ, ಬೆಳ್ಳುಳ್ಳಿ, ಹಾಗೆ ನೀರುಳ್ಳಿ, ಜೀರಿಗೆ, ಒಂಚೂರು ಹುಣಸೆ ಹುಳಿ ಹಾಕಬೇಕು, ಜಾಸ್ತಿ ಹಾಕೋದು ಬೇಡ, ಒಂಚೂರು ಹಾಕಿದರೆ ಸಾಕು. ಮತ್ತು ತೆಂಗಿನ ತುರಿ ಹಾಕಿದ್ದೇನೆ. ಆದರೆ ಇಂಪಾರ್ಟೆಂಟಾಗಿ ಬೇಕಿರೋದು ಸಾಸಿವೆ. ನಾವು ಬಸಳೆ ಪದಾರ್ಥಕ್ಕೆ ಸಾಸಿವೆ ಹಾಕಿ ಪದಾರ್ಥ ಮಾಡಿದರೆ ತುಂಬ ಟೇಸ್ಟ್ ಆಗ್ತದೆ. ಸೊ ಇದು ನಾವು ಮರಿಲೇಬಾರ್ದು ಸಾಸಿವೆ ಹಾಕಲಿಕ್ಕೆ. ಹಾಗೆ ಬಸಳೆ ಕೂಡ ಕಟ್ ಮಾಡಿ ಇಟ್ಟಿದ್ದೇನೆ ಆಲ್ರೆಡಿ. ಇನ್ನು ಅದೆಲ್ಲ ಐಟಮ್ನ ಒಟ್ಟಿಗೆ ಹಾಕಿ ರುಬ್ಬಬೇಕು ನೋಡಿ. ಇದೆಲ್ಲ ಒಟ್ಟಿಗೆ ಕುಕ್ಕರಿಗೆ ಹಾಕಿ ಬೇಯಿಸುವಂಥದ್ದು. ಸ್ವಲ್ಪ ಅರಶಿನ ಹಾಕಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರಲ್ಲಿ ಬೇಯಿಸಿ ಆದಮೇಲೆ ನೋಡಿ ಸಾಂಬಾರಾಯಿತು ಬಸಳೆ. ನಾನು ಈ ವಿಡಿಯೋ ಯಾಕೆ ಮಾಡಿರೋದು ಅಂತ ಹೇಳಿದರೆ, ನಾವು ಬಸಳೆ ಪದಾರ್ಥ ಮಾಡುವುದಾದರೆ ನಾವು ಅದಕ್ಕೆ ಸಾಸಿವೆಯನ್ನು ಹಾಕಿ ಮಾಡಬೇಕು, ತುಂಬ ಚೆನ್ನಾಗಿ ಟೇಸ್ಟಿ ಆಗ್ತದೆ ಅಂತೇಳಿ ನಾನು ಈ ವಿಡಿಯೋವನ್ನು ಮಾಡಿರುವಂಥದ್ದು. ಈ ವಿಡಿಯೋ ನೋಡಿದರು ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಯಾರು ಸಾಸಿವೆ ಹಾಕಿ ಇದುವರೆಗೂ ಪದಾರ್ಥ ಮಾಡ್ತಿದ್ರಿ, ಇಲ್ಲ ಯಾರು ಇನ್ನು ಮುಂದೆ ಸಾಸಿವೆ ಹಾಕಿ ಮಾಡ್ತೇವೆ ಅನ್ನೋರು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.